ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ನನ್ನ ಯಾರು ಕರೆದು ಇಲ್ಲ, ನಾವಿಲ್ಲೇ ಎಲ್ಲಾದ್ರೂ. ಈಗ ನೋಡಿ ಎಲ್ಲಿದ್ದೀನಿ ನಾನೀಗ? ಅರಮನೆ ಮುಂದೆ ಯಾವ ದೇವಸ್ಥಾನ ಇದು? ಇಲ್ಲೇ ಇದೀನಿ ನೋಡಿ, ಎಲ್ಲರಿಗಿಂತ ಮೊದಲು ಇಲ್ಲೇ ಇದೀನಿ ನೋಡಿ. ಇದು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ವಿಚಿತ್ರವಾದಂಥ ವಾದಗಳು ಬರ್ತವೆ. ನಾನು ಬಹಳ ಸುಮಾರು ಆರು ಆರೂವರೆ ದಿವಸಕ್ಕೆ ನನಗೆ ಒಂದು ಹೇಳ್ತೀನಿ, ಕನ್ನಡವೇ ದೇವರು, KARNATAKAವೇ ದೇವರು, KANNADA ನಾಡಿನ ಜನರೇ ದೇವರು. ನಮ್ಮ ದೇವರು ಯಾರು ಅಂದ್ರೆ KANNADA ದೇವರು. ನನ್ನ ಜಾತಿ ಯಾವುದು ಅಂದ್ರೆ KANNADA ಜಾತಿ. ಕನ್ನಡಕ್ಕಾಗಿ ನನ್ನ ಜೀವ, ಕನ್ನಡಕ್ಕಾಗಿ ಕೊನೆಯ ಉಸಿರಿನವರೆಗೂ ನನ್ನ ಹೋರಾಟ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.